ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆಯ ಶ್ರೀ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಹಾಗೂ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಹಾರುಗೇರಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಪವಿತ್ರ ಶ್ರಾವಣ ಮಾಸದ ನಿಮಿತ್ತವಾಗಿ ಕಾಯಕ ಮತ್ತು ದಾಸೋಹ ವಿಷಯದ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನೆರವೇರಿತು.
ನಿಮ್ಮದು ಮನಸ್ಸು ಇವ ಸದೃಢವಾಗಿತ್ತಪ್ಪ ಅಂತಂದ್ರೆ ನೋಡ್ರಿ, ನಿಮ್ಮ ಮನೆಯೊಳಗೆ ನಿಮ್ಮ ತಂದೆ ತಾಯಿ ನೀವು ಹೊಸ ಹೊಸ ಬಟ್ಟೆ ತರ್ತಾರೆ ಇಲ್ಲ? ತರ್ತಾರೆ ಇಲ್ರಿ? ಆ ಹೊಸ ಹೊಸ ಬಟ್ಟೆ ತಂದ್ರ ಅಂದ್ರೆ ನೀವೇನು ಮಾಡ್ತೀರಿ? ಉಟ್ಕೊಂಡು ಅಗದಿ ಮಜಾ ಮಾಡ್ತೀರಿ, ಆ ಕಡೆ ಈ ಕಡೆ ಅಡ್ಡಾಡ್ತೀರಿ. ಅದ ಒಬ್ಬ ಬಡವ ಹುಡುಗ ಬಂದಂದ್ರೆ ಅವ ಒಂದು ಏನಾರು ಹರಿದಂಗೆ ಹಾಕಿರ್ತಾನೆ. ಅದ ಒಂದು ನೀವು ಅವನು ಎತ್ತ ಕೇಸಿನ ಒಂದು ನೀವು ಶರ್ಟ್ ಆಗಲಿ ನಿಮ್ಮ ಏನಾರು ಒಂದು ಅವ ದಾನ ಮಾಡಿದ್ರು ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಊರ್ ತುಂಬ ಹೇಳ್ಕೊತ ಅಡ್ಡಾಡ್ತಾನ ಅವ, ಇಂಥವ್ರು ನಾವು ದಾನ ಮಾಡಿದ್ರು, ಇಂಥವ್ರು ನಾವು ದಾನ ಮಾಡಿದ್ರು ಅಂತ ಹೇಳ್ತಾರೆ. ಅದೇ ನೀವು ನೀವು ನಿಮ್ಮ ತಂದೆ ತಾಯಿ ಕೊಟ್ರೆ ತಂದ್ರೆ ತಂದ್ರೆ ಬೇಕಾಡ ನಮ್ಮಪ್ಪ ತಂದಾನ ಹೇಳ ಅಂತೀರಿ. ಆದ್ರೆ ಬಡ ಹುಡುಗರು ನೆನೆಸ್ತಾರೆ ನಿಮ್ಮನ್ನು. ಯಾಕೆ ನೆನೆಸ್ತಾರಪ್ಪ ಅಂದ್ರೆ ಇಂಥವ್ರು ನಮ್ಗೆ ದಾನ ಮಾಡಿದ್ರು ಅಂತೇಳಿ. ಹಂಗೆ ದಾನ ಮಾಡಿದ್ರೆ ಪುಣ್ಯ ಬರ್ತದೆ. ಆಮೇಲೆ ಹಣ ಅಂದ್ರೆ ಏನ್ರಿ? ಹಣ ಅಂದ್ರೆ ದುಡ್ಡು.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡು ಹಾವೇರಿ ಜಿಲ್ಲೆಯ ಕಲಿಬಾಳದ ಸಿದ್ಧಾರೂಢ ಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಕುಮಾರಸ್ವಾಮಿ ಜಿ ಅವರು ತಮ್ಮ ಆಶೀರ್ವಚನದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕಾಯಕ ಮಾಡಬೇಕು, ಕಾಯಕದಿಂದ ಬಂದ ಹಣದಲ್ಲಿ ಗುರುಲಿಂಗ ಜಂಗಮಕ್ಕೆ ದಾಸೋಹ ಮಾಡಬೇಕು, ಕಾಯಕದಲ್ಲಿ ನಿರತನಾದೊಡೆ ಗುರು ಲಿಂಗ ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು, ಪ್ರತಿಯೊಬ್ಬರು ಕಾಯಕದಲ್ಲಿ ತೊಡಗಿ ನಾಯಕರೆನಿಸಿಕೊಳ್ಳಬೇಕು ಎಂದು ಆಶೀರ್ವಚನ ನೀಡಿದರು.
ನೀವು ಶಾಲೆ ವಿದ್ಯಾರ್ಥಿಗಳನ್ನ ಏನಪ್ಪಾ ಅಂದ್ರೆ ಲಕ್ಷ ಕೊಟ್ಟು ಅಭ್ಯಾಸವನ್ನ ಮಾಡಬೇಕು ಅಂತ. ಅಭ್ಯಾಸ ಮಾಡೋದು ಐತೆ ಐತೆ ಅಂತೀರಿ ನೀವು, ಆದ್ರೆ ಲಕ್ಷ ಕೊಟ್ಟು ಅಭ್ಯಾಸ ಮಾಡಬೇಕು. ಪರಿಪೂರ್ಣವಾಗಿ ನಿಮಗೆಲ್ಲವನ್ನು ಒದಗ್ತದೆ. ನೀವು ಅಂದಿರ್ಬೇಕು, ಸ್ವಾಮೀಜಿಯವರು ಭಾಳ ಕಲ್ತಾರೇನೋ, ನಾ ಬರೀ ಏಳನೇ ಸಾಲಿ ಕಲ್ತೇನೆ ರೀ. ಎಷ್ಟು ರೀ? ಏಳನೇ ಕ್ಲಾಸ್. ಯಾಕೆ ಏಳನೇ ಕ್ಲಾಸ್ ಕಲ್ತೇವೆ ಅಂದ್ರೆ ನಂಗೆ ಸ್ವಾಮೀಜಿ ಆಗಬೇಕಾಗಿತ್ತು, ಅದಕ್ಕೆ ನಾನು ಏಳನೇ ಕ್ಲಾಸ್ ಕಲಿತೆ. ಆದರೆ ಇವತ್ತು ಅನುಭವ ಸಾಕಷ್ಟು ಬಂದು ಬಿಡ್ತು. ಎತ್ತರದಿಂದ ಅನುಭವ ಬರ್ತಂದ್ರೆ ಸಂಚಾರದಿಂದ ಅನುಭವ ಬರ್ತದೆ.
ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಕನ್ನಡ ಪ್ರಾಧ್ಯಾಪಕರಾದ ಹಾಗೂ ಸಾಹಿತಿಗಳಾದ ಟಿಎಸ್ ಒಂಟಗೂಡಿ ಮಾತನಾಡಿ, ಕಾಯಕ ದಾಸೋಹದ ಮುಖ್ಯ ಅರ್ಥವೆಂದರೆ ದುಡಿ ಪಡಿ ಕೊಡು ನಡೆ, ಕಾಯಕ ಮಾಡಿ ಬಂದ ಹಣದಿಂದ ಗುರುಲಿಂಗ ಜಂಗಮಕ್ಕೆ ದಾಸೋಹ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅನೇಕ ಶರಣರು ಕಾಯಕಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಿದರು. ಪ್ರತಿಯೊಬ್ಬರು ಕಾಯಕ ಮಾಡಿ ತಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕೆಂದು ಅಭಿಮತ ವ್ಯಕ್ತಪಡಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಅಧ್ಯಕ್ಷರಾದ ಎನ್ಎಸ್ ಚೌಗಲ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಕುಮಾರಸ್ವಾಮಿ ಜಿ ಅವರನ್ನ ಶಾಲು, ಮಾಲೆ, ಹಣ್ಣು, ಪುಸ್ತಕ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ದಿವ್ಯ ವೇದಿಕೆಯ ಮೇಲೆ ಪ್ರಾಚಾರ್ಯರಾದ S P Saidapur, professor M B Hosapete, M D Halabara, professor S B Kadakabavi, ಮುಖ್ಯೋಪಾಧ್ಯಾಯರಾದ ವಿಜಯ್ L Kambara ಸೇರಿದಂತೆ ಎಲ್ಲ ಪ್ರಾಧ್ಯಾಪಕ ವೃಂದ ಹಾಗೂ ವಿದ್ಯಾರ್ಥಿಗಳ ವೃಂದ ಹಾಜರಿದ್ದರು. ಕಾರ್ಯಕ್ರಮವನ್ನು ಆರ್ಡಿ ಗಸ್ತಿ ಸ್ವಾಗತಿಸಿ ನಿರೂಪಿಸಿದರು. ಪ್ರಾಧ್ಯಾಪಕಿ ಪಿಆರ್ ಕುರಾಡಿ ವಂದಿಸಿದರು. Ramesh Kamble, nine live news, Raybag.